ಜನವರಿ ಮೂವತ್ತು ಕುಷ್ಠರೋಗ ದಿನಾಚರಣೆಯನ್ನು ದಳವಾಯಿ ಶಾಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಗಾಂಧೀಜಿಯವರ ನೆನಪಿಗಾಗಿ, ಗಾಂಧೀಜಿಯವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಗೆ ಈ ಕುಷ್ಠರೋಗ ಅಂತ ಇರುವಂಥ ರೋಗಿಗಳಿಗೆ ಅವರೇ ಸ್ವತಃ ಸ್ನಾನ ಮಾಡಿಸಿ, ಡ್ರೆಸ್ಸಿಂಗ್ ಮಾಡಿಸಿ, ಎಲ್ಲರನ್ನೇ ಅವರ ಸೌಕರ್ಯವನ್ನು ಗಾಂಧೀಜಿಯವರು ಮಾಡ್ತಾಯಿದ್ರು. ಆ ನೆನಪಿಗೋಸ್ಕರ ಇವತ್ತು ಈ ಶಾಲೆಯಲ್ಲಿ ಈ ಜಾಗೃತಿಯನ್ನು, ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಅಭಿಯಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರನೇ ತಾರೀಕುವರೆಗೆ ಎಲ್ಲ ಶಾಲೆಗಳಲ್ಲಿ ಮತ್ತೆ ಬಂದು ತೋರಿಸ್ಕೊಂಡ್ರೆ ಅದನ್ನು ಬೇಗ ಗುಣಪಡಿಸ್ಕೋಬೋದು. ಈ ಕುಷ್ಠರೋಗ ಅಂದರೆ ಹಿಂದೆ ಎಲ್ಲವ ಈ ದೇವಸ್ಥಾನಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲ ಭಿಕ್ಷೆ ಬೇಡ್ತಾ ಇದ್ರು. ಕೈ ಬೆರಳಿರ್ತಿರ್ಲಿಲ್ಲ, ಕಾಲಲ್ಲಿ ಬೆರಳುಗಳು ಇರ್ತಿರ್ಲಿಲ್ಲ. ಆ ಥರ ಇದ್ದ ರೋಗಿಗಳು ಈಗ ನಮ್ಮ ಸರ್ಕಾರದಿಂದ ಅವ್ರಿಗೆಲ್ಲ ಚಿಕಿತ್ಸೆ ಕೊಟ್ಟು ಕಡಿಮೆ ಮಾಡಿದ್ದೀವಿ. ಒಂದು ಮಚ್ಚೆ, ಎರಡು ಮಚ್ಚೆ ನೋಡಿ, ಇಲ್ಲಿ ಈ ಥರ ಮಚ್ಚೆಗಳಿರ್ತವೆ. ಮಚ್ಚೆಗಳಿದ್ರೆ ಆ ಮಚ್ಚೆಗಳಿಗೆ ಪಿನ್ನ ತಗೊಂಡು ನಾವು ಪೆನ್ನಲ್ಲಿ ಚುಚ್ಚಿದ್ರು ಆ ಜಾಗದಲ್ಲಿ ಸ್ಪರ್ಶ ಜ್ಞಾನ ಇರೋಕ್ಕಿಲ್ಲ, ತಿಳಿ ಬಿಳಿ ಆಗಿರ್ತದೆ. ಆ ಮಚ್ಚೆ ಇರೋ ಜಾಗದಲ್ಲಿ ಕೂದಲು ಬೆಳೆಯಕ್ಕಿಲ್ಲ. ಆ ಒಂದು ಪೆನ್ನಲ್ಲಿ ಆ ಮಚ್ಚೆ ಇರೋ ಜಾಗದಲ್ಲಿ ಚುಚ್ಚಿ ಪಕ್ಕದಲ್ಲಿ ಚುಚ್ಚಿದ್ರೆ ನೋವಾಗುತ್ತೆ, ಆ ಮಚ್ಚೆ ಇರೋ ಜಾಗದಲ್ಲಿ ನೋವು ಗೊತ್ತಾಗಕ್ಕಿಲ್ಲ. ಆ ಥರ ಇದ್ದರೆ ತಕ್ಷಣ ನಮ್ಮ ಆರೋಗ್ಯ ಇಲಾಖೆಯಿಂದ ಮನೆಗಳಿಗೆ ಬಂದು ಭೇಟಿ ಮಾಡಿದಾಗ ತಿಳಿಸಿದ್ರೆ ಅದನ್ನು ಬೇಗ ಗುಣಪಡಿಸ್ಕೋಬೋದು. ಒಂದು ಮಚ್ಚೆ, ಎರಡು ಮಚ್ಚೆ ಇದ್ದರೆ ಆರು ತಿಂಗಳು ಚಿಕಿತ್ಸೆ ಇರ್ತದೆ, ನಮ್ಮ ಸರ್ಕಾರದಿಂದ ಉಚಿತವಾಗಿ ಕೊಡ್ತೀವಿ. ಅದು ತೋರಿಸ್ಕೊಂಡ್ರೆ ಏನಿಲ್ಲ ಅಂತ ಅಂದ್ಬಿಟ್ರೆ ಅಲ್ಲಿ ನಮ್ಮಲ್ಲಿ ಆರೋಗ್ಯ ಇಲಾಖೆಯಿಂದ ಆಶಾ ಕಾರ್ಯಕರ್ತರು ಎಲ್ಲ ಮನೆ ಭೇಟಿ ಮಾಡಿದಾಗ ಏನಿಲ್ಲ ಅಂತ ಹೇಳ್ಕೊಂಡು ಅದು ಜಾಸ್ತಿ ಆಗ್ತದೆ. ಅದು ಮೂರರಿಂದ ಐದು, ಆರು ಈ ಥರ ಮಚ್ಚೆಗಳು ಜಾಸ್ತಿ ಆದಾಗ ಆಸ್ಪತ್ರೆ, ಈಗ ಕೇರ್ ಆಸ್ಪತ್ರೆ ಆಗ್ಬೋದು, ಬೇರೆ ಕಡೆ ಆಸ್ಪತ್ರೆಗೆ ಹೋಗಿ ತೋರಿಸಿದಾಗ ಅಲ್ಲಿ ಚಿಕಿತ್ಸೆ ಒಂದು ವರ್ಷ ತಗೋಬೇಕಾಗ್ತದೆ. ಮೊದಲನೇ ಹಂತದಲ್ಲೇ ತೋರಿಸ್ಕೊಂಡ್ರೆ ಬರೀ ಆರು ತಿಂಗಳು ಮಾತ್ರೆ, ಅದು ತೋರಿಸ್ಕೊಳ್ಳಿಲ್ಲ ಅಂತ ಅಂದಾಗ ಜಾಸ್ತಿ ಆದಾಗ ಒಂದು ವರ್ಷ ಮಾತ್ರೆ ತಗೋಬೇಕಾಗ್ತದೆ. ಅದರಿಂದ ಈ ದಿನ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಆದ್ದರಿಂದ ನಮ್ಮ ಆರೋಗ್ಯ ಇಲಾಖೆಯಿಂದ ತಮ್ಮೆಲ್ಲರಿಗೂ ಈ ಸಮಯದಲ್ಲಿ ಎಲ್ಲ ಸಹಕಾರ ಮಾಡಿಕೊಟ್ಟ ಎಲ್ಲರಿಗೂ, ಶಿಕ್ಷಕರವೃಂದದವರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ವಂದಿಸುತ್ತಾ ನಾನು ಒಂದು ಪ್ರತಿಜ್ಞಾವಿಧಿ ಮಾಡಬೇಕು, ಅದನ್ನು ಹೇಳ್ಕೊಡ್ತೀನಿ. ಅದನ್ನು ಎಲ್ಲರೂ ಪ್ರತಿಜ್ಞಾವಿಧಿ ಪ್ರತಿಜ್ಞಾವಿಧಿ ಹೇಳಿ. ಪ್ರತಿಜ್ಞಾವಿಧಿ ಸ್ಪರ್ಶ ಕುಷ್ಠರೋಗದ ಅರಿವು ಅಭಿಯಾನ. ಮಹಾತ್ಮ ಗಾಂಧೀಜಿಯವರ ಹುತಾತ್ಮರ ದಿನ ದಿನ ಜನವರಿ ಮೂವತ್ತರಂದು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿ ಸಮಾಜದಲ್ಲಿ ಯಾವುದೇ ವ್ಯಕ್ತಿಗಳಿಗೆ ಕುಷ್ಠರೋಗ ಲಕ್ಷಣಗಳಾದ ಚರ್ಮದ ಮೇಲಿನ ಸ್ಪರ್ಶಜ್ಞಾನವಿಲ್ಲದ ಮಚ್ಚೆ ಹಾಗೂ ಕುಷ್ಠರೋಗದಿಂದ ಉಂಟಾಗುವ ಅಂಗವಿಕಲತೆಗಳ ಬಗ್ಗೆ ನೆರೆ ಹೊರೆ ವ್ಯಕ್ತಿಗಳಿಗೆ ಸೂಕ್ತ ತಿಳುವಳಿಕೆ ನೀಡಿ ಅವಶ್ಯಕ ಚಿಕಿತ್ಸೆ ನೀಡುವಾಗ ಭೇದ ಭಾವ ಮಾಡದೆ ಗೌರವಯುತವಾಗಿ ಉಪಚರಿಸಿ ರೋಗಿ ಗುಣಮುಖ ಹೊಂದಲು ಸಹಕರಿಸಿ. ಕಳಂಕವನ್ನು ಕೊನೆಗೊಳಿಸಿ ಘನತೆಯನ್ನು ಎತ್ತಿ ಹಿಡಿಯಿರಿ. Thank you.
ಹುತಾತ್ಮರ ದಿನವನ್ನೇ ಆಚರಣೆ ಮಾಡ್ತಾರೆ. ಅವರ ಅಂತಿಮವಾದ ದಿನವನ್ನು ಹುತಾತ್ಮರ ದಿನವೆಂದು ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆ ಏನು ಮಾಡಿದೆ ಅಂತಂದರೆ, ರಾಷ್ಟ್ರೀಯ ಕುಷ್ಠ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮವನ್ನು ಈ ಹುತಾತ್ಮರ ದಿನದಂದು ಆಚರಣೆ ಮಾಡ್ತಾ ಇದೆ. ಈಗ ಕುಷ್ಠರೋಗದ ಬಗ್ಗೆ ಸುದೀರ್ಘವಾಗಿ ನಮ್ಮ ಆರೋಗ್ಯ ಇಲಾಖೆಯ ಆಡಳಿತ ಅಂತ. ಈಗ ನಮ್ಮ ಮೈ ಮೇಲೆ ಯಾವುದಾದ್ರು ಒಂದು ಕಲೆ ಬಂದರೆ ಅದು ಸ್ಪರ್ಶ ಜ್ಞಾನ ಇಲ್ಲ ಅಂತಂದರೆ ಅದು ಕುಷ್ಠರೋಗದ ಚಿಹ್ನೆ ಆಗಿರುತ್ತೆ. ಅರೆ ಗಾಬರಿ ಪಡುವಂಥದ್ದೇನಿಲ್ಲ ಇದು. ಅಂದರೆ ನಮಗೆ ಏನಾರ ಸುಟ್ಟಾದರೆ ಅಥವಾ ಚುಚ್ಚಿದ್ರೆ ನಮಗೆ ನೋವು ಗೊತ್ತಾಗದೇ ಇದ್ದರೆ ಮಾತ್ರ ಈ ಚಿಹ್ನೆ ಈ ಕುಷ್ಠರೋಗದ ಲಕ್ಷಣ. ಇದೊಂದು ಬ್ಯಾಕ್ಟೀರಿಯಿಂದ ಬರುವಂಥ ರೋಗ ಲಕ್ಷ ರೋಗವಾಗಿದೆ ಇದು. ಈ ಲಕ್ಷಣಗಳ ಬಗ್ಗೆ ಹೇಳಿದ್ದಾರೆ. ಈಗ ಈಗ ನಿಮ್ಮಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಜನರಲ್ಲಿ ಈ ರೀತಿ ಸ್ಪರ್ಶ ಜ್ಞಾನವಿಲ್ಲದ ಚರ್ಮದಲ್ಲಿ ಏನಾದರೂ ಮಚ್ಚೆಗಳು ಕಂಡು ಬಂದರೆ ನಾವೇನು ಮಾಡಬೇಕು? ಇದನ್ನು ಆರೋಗ್ಯ ಇಲಾಖೆಗೆ ಗಮನಕ್ಕೆ ತರಬೇಕು. ಆಸ್ಪತ್ರೆಗೆ ಕರ್ಕೋಗಿ ಅವ್ರಿಗೆ ಪ್ರಾರಂಭದಲ್ಲೇ ಚಿಕಿತ್ಸೆಯನ್ನು ಕೊಡಿಸಿದ್ರೆ ಇದನ್ನು ಸಂಪೂರ್ಣವಾಗಿ ಗುಣ ಗುಣಪಡಿಸ್ಬೋದು. ಈಗ ಈಗ ಸಾಕಷ್ಟು ನಮ್ಮ ದೇಶದಲ್ಲಿ ನಿರ್ಮೂಲನೆ ಆಗಿದೆ. ಇನ್ನೂ ಅಲ್ಪ ಸ್ವಲ್ಪ ಅಲ್ಲಲ್ಲಿದ್ದರೆ ಅದನ್ನು ಗುಣಪಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಆರೋಗ್ಯ ಇಲಾಖೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಈ ದಿನ ನಮ್ಮ ಶಾಲೆಯಲ್ಲಿ ಬಂದು ಈ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಂಥ ನಮ್ಮ ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೆ ಮತ್ತು ಪ ಪತ್ರಕರ್ತರಿಗೆ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು.